Jugari cross ಮೇಲ್ ಟ್ರೈನ್ ಅಧ್ಯಾಯ 20. ಕಗ್ಗತ್ತಲೆ. ಮಳೆ ಹಿಡಿದಿದ್ದರಿಂದ ಆಕಾಶದಲ್ಲೆಲ್ಲ ಮೋಡ ಕವಿದು ನಕ್ಷತ್ರಗಳ ಬೆಳಕು ಸಹ ಇರಲಿಲ್ಲ. ರೈಲು ಬರುವುದು ದೂರದಲ್ಲಿ ಕಾಣುತ್ತಿದ್ದ ಚಲಿಸುವ ಬೆಳಕುಗಳಿಂದ ಗೊತ್ತಾಗಬೇಕಿತ್ತೇ ಹೊರತು ರೈಲು ಪ್ಲಾಟ್ಫಾರ್ಮಿನ ಒಳಗೆ ಬರುವವರೆಗೆ ಅದು ಸದ್ದು ಕೇಳಿಸಲೇ ಇಲ್ಲ. ಅಷ್ಟೊಂದು ಗಾಳಿಯ ಸದ್ದು ಇತ್ತು. ಸುರೇಶ್, ಗೌರಿ ಇಬ್ಬರನ್ನು ಬಿಟ್ಟರೆ ಅಲ್ಲಿ ರೈಲಿನ ಹತ್ತುವ ಇನ್ನೊಂದು ವ್ಯಕ್ತಿ ಇರಲಿಲ್ಲ. ಇಳಿಯುವವರೇನೋ ಹಲವಾರು ಮಂದಿ ಇದ್ದರೂ ಇಬ್ಬರು ಒಂದು ಕಂಪಾರ್ಟ್ಮೆಂಟಿಗೆ ಹತ್ತಿ ಕುಳಿತಾಗ ಆ ಕಂಪಾರ್ಟ್ಮೆಂಟಿನಲ್ಲಿ ಇಬ್ಬರೇ ಇಬ್ಬರು ಥ್ರೋ ಪ್ಯಾಸೆಂಜರ್ಗಳು ಮಾತ್ರ ಕುಗುರುತ್ತಾ ಕುಳಿತಿದ್ದರು. ಆ ಬಿಕೋ ಎನ್ನುತ್ತಿದ್ದ ಸ್ಟೇಷನ್ನಿನಲ್ಲಿ ತಮ್ಮನ್ನು ಹಿಂಬಾಲಿಸುತ್ತಿದ್ದಾರೆಂದು ಅನುಮಾನಿಸಲೂ ಸಹ ಗೌರಿಗೆ ಒಂದಿಬ್ಬರು ರೈಲು ಸಿಬ್ಬಂದಿಯವರನ್ನು ಬಿಟ್ಟರೆ ಬೇರೆ ಯಾರೂ ಜನ ಕಣ್ಣಿಗೆ ಬೀಳಲಿಲ್ಲ. ಆದರೂ ಗೌರಿ ಪ್ಲಾಟ್ಫಾರ್ಮಿನತ್ತ ನೋಡುತ್ತಲೇ ಇದ್ದಳು, ಕೊನೆಯ ಗಳಿಗೆಯಲ್ಲಿ ಬಂದು ಹತ್ತಿಕೊಳ್ಳುವ ಕೇಡಿಯೊಬ್ಬನನ್ನು ನಿರೀಕ್ಷಿಸುತ್ತಾ. ಅಷ್ಟರಲ್ಲಿ ರೈಲು ಕಿರೋ ಎಂದು ಒಮ್ಮೆ ಕೂಗಿ ನಿಟ್ಟುಸಿರು ಬಿಡುತ್ತಾ ದಮ್ಮು ಕಟ್ಟಿ ಎಳೆಯತೊಡಗಿತು. ಗೌರಿಯ ಕಣ್ಣೆದುರಿಗೆ ನಿಧಾನವಾಗಿ ಸ್ಟೇಷನ್ನು, ದೇವಪುರದ ದೀಪಗಳು ಎಲ್ಲ ದೂರವಾಗತೊಡಗಿದವು. ಗೌರಿಗೆ ಇದ್ದಕ್ಕಿದ್ದ ಹಾಗೆ ತಾವು ಯೋಚಿಸಿದ್ದು, ನಿರೀಕ್ಷಿಸಿದ್ದು, ಅನುಮಾನಿಸಿದ್ದು ಪ್ರತಿಯೊಂದು ಭ್ರಾಂತಿ ಎಂದೆನ್ನಿಸಿತು. ರೈಲಿನ ಲಯಬದ್ಧ ಚಲನೆ, ತೊಟ್ಟಿಲು ತೂಗಿದಂತೆ ತೂಗುತ್ತಿದ್ದ ಅದರ ಓಲಾಟ ಅವಳಿಗೆ ತಾವು ಏನೋ ಒಂದರಿಂದ ಪಾರಾದ ದೂರವಾದ ನಂಬಿಕೆ ಹುಟ್ಟಿಸಿತು. ಕೈಯಲ್ಲಿ ಹಿಡಿದುಕೊಂಡಿದ್ದ 1.5 ಲಕ್ಷದ ಕಂತೆಯನ್ನು ಮುಂದೆ ಸಿಗುವ ಅಗಾಧವಾದ ಯಾವುದಾದರೂ ಕಮರಿಯೊಂದರೊಳಗೆ ಬೀಸಿ ಎಸೆದು ನಿರಾತಂಕವಾಗಿ ಅಂಬಳದವರೆಗೂ ನಿದ್ದೆ ಮಾಡುತ್ತಾ ಹೋದರೆ ಎಷ್ಟು ಚೆನ್ನ ಎಂದು ಯೋಚಿಸಿದಳು. ರೈಲು ಕಂಪ್ಲೀಟು ಖಾಲಿ. ಬಸ್ಸಿಗೆ ಹೋಗಿ ಹತ್ತಿದವರನ್ನೆಲ್ಲ ಗುಮಾನಿಯಿಂದ ನೋಡುತ್ತಾ ಹೋದರ ಬದಲು ರೈಲಿಗೆ ಬಂದಿದ್ದು ಒಳ್ಳೆಯದಾಯಿತು. ಅವರಿಬ್ಬರು ಥ್ರೋ ಪ್ಯಾಸೆಂಜರ್ಗಳನ್ನು ಬಿಟ್ಟರೆ ಗಾಡಿ ಒಳಗೆ ಕೇಳೋದಕ್ಕೆ ಒಂದು ಹುಳ ಇಲ್ಲ ಎಂದು ಸಮಾಧಾನದ ದನಿಯಲ್ಲಿ ಸುರೇಶ್ ಹೇಳಿದ. ಅಲ್ರಿ, ಸುಮ್ಮನೆ ಗಾಬರಿ ಬಿದ್ದು ನಾವು ರೈಲು ಹತ್ತಿದೆವೋ ಏನೋ, ನಾವು ಯೋಚಿಸಿದ್ದೆಲ್ಲ ನಮ್ಮ ಭ್ರಾಂತಿ ಇರಬಹುದಲ್ಲವಾ? ಗೌರಿ ಕೇಳಿದಳು. ನಾವು ಯೋಚಿಸಿದ್ದು ಸರಿ ಇಲ್ಲದೇ ಇರಬಹುದು. ಆದರೆ ನಿನ್ನ ಕೈಯಲ್ಲಿ ಆ ದುಡ್ಡು ಇರೋವರೆಗೆ ನಿನ್ನ ಮನಸ್ಸು ಅದಕ್ಕೆ ವಿವರಣೆ ಕೇಳುತ್ತಿರುತ್ತದಲ್ಲ. ಸಮರ್ಪಕ ವಿವರಣೆ ಸಿಕ್ಕುವವರೆಗೂ ನಾವು ಯೋಚಿಸಲೇಬೇಕು ಅಲ್ವಾ? ಕೊನೆಯ ಪಕ್ಷ ನಮ್ಮನ್ನು ಯಾರೂ ಹಿಂಬಾಲಿಸುತ್ತಾ ಇಲ್ಲ ಅಂತ ತಿಳಿಯೋದಕ್ಕಾದರೂ ನಾವು ರೈಲು ಹತ್ತಿದ್ದು ಒಳ್ಳೆಯದಾಯ್ತಲ್ವಾ? ನಾನು ಇನ್ನೊಂದು ಸಾರಿ ದುಡ್ಡು ಎಣಿಸಿ ನೋಡಲೇನ್ರಿ? ನೀನೆಂಥ ಹಾಳು ದುಡ್ಡೆಣಿಸುವ ಚಪಲ ಮಾರಾಯ್ತಿ. ಒಂದು ಸಾರಿ ನೀನು ಎಣಿಸಿ ಇಷ್ಟೊಂದು ತಲೆನೋವು ಬಂದಿದೆ. ಇನ್ನೊಂದು ಸಾರಿ ಎಣಿಸಿದಾಗ ಖಾಲಿ 58,000 ಇದ್ದರೆ ಖುಷಿಯಾಗೋದಲ್ವೇನ್ರಿ?
ದುಡ್ಡು ಕಳೆದುಕೊಂಡ್ರೆ ಖುಷಿಯಾಗುತ್ತಾ? ತತ್, ಆ ಹಾಳು 1 ಲಕ್ಷ ಹೆಚ್ಚಿಗೆ ಇರೋದರಿಂದಲೇ ಅಲ್ವಾ ಈ ಗೋಳು ಶುರುವಾಗಿದ್ದು ಎಂದು ಗೌರಿ ಎಣಿಸಿ ನೋಡೇ ಬಿಡುವ ಯೋಚನೆಯಲ್ಲಿದ್ದಳು. ನೋಡು, ಅಲ್ಲಿ ಆ ಮೂಲೆಯಲ್ಲಿ ಕೂತಿರೋರು ಕಳ್ಳರೋ ಕಾಕರೋ ಮರ್ಯಾದಸ್ಥರೋ ಒಂದೂ ಗೊತ್ತಿಲ್ಲ. ಮತ್ತೆ ದಾರಿ ಉದ್ದಕ್ಕೂ ಅವರ ಮೇಲೆ ಗುಮಾನಿ ಮಾಡಿಕೊಂಡು ಹೋಗೋದಕ್ಕೆ ಏರ್ಪಾಡು ಮಾಡ್ತಿದೀಯಾ ಅಷ್ಟೇ. ಗೌರಿ ಕೊಂಚ ಯೋಚನೆ ಮಾಡಿ ಆ ಕಡೆ ಕುಳಿತಿದ್ದ ಇಬ್ಬರ ಕಡೆ ಒಮ್ಮೆ ನೋಡಿ, ಎಣಿಸೋದಿಲ್ಲ ಬಿಡಿ, ಸುಮ್ಮನೆ ಅವರಿವರ ಮೇಲೆ ಗುಮಾನಿ ಮಾಡ್ತಾ ದಾರಿ ಸಾಗಿಸೋದು ಯಾಕೆ ಎಂದಳು. ರೈಲಿನ ವೇಗ ಹೆಚ್ಚಾಗುವ ಹಾಗೆ ಕಾಣಲಿಲ್ಲ. ಮಳೆಯ ಒದ್ದೆಗೆ ಕಂಬಿಗಳು ಜಾರುತ್ತಿದ್ದರಿಂದ ಎಂಜಿನ್ನಿನ ಚಕ್ರಗಳು ಕಂಬಿಯ ಮೇಲೆ ಸ್ಲಿಪ್ ಆಗುತ್ತಿದ್ದವು. ಆಗೆಲ್ಲ ಚುಸ್ ಪುಸ್ ಎಂದು ಮೆಲ್ಲಗೆ ಎಳೆಯುತ್ತಿದ್ದ ಎಂಜಿನ್ ಜುಗುಜುಗು ವೇಗವಾಗಿ ಸದ್ದು ಮಾಡುತ್ತಿತ್ತು. ದೇವಪುರ ಸ್ಟೇಷನ್ನು ಬಿಟ್ಟು ಕಾಲು ಗಂಟೆಯಾದರೂ ರೈಲು ದೇವಪುರದಿಂದ 2 ಮೈಲು ದೂರದಲ್ಲಿದ್ದ ಹಳೆ ದೇವಪುರ ಕಂಬಾರ ಕುಂಬಾರ ಗುಂಡಿ ಸ್ಟೇಷನ್ನನ್ನು ಸಹ ದಾಟಿರಲಿಲ್ಲ. ರೈಲು ಇನ್ನೂ ಚಲಿಸುತ್ತಲೇ ಇರುವಾಗ ಯಾರೋ ರೈಲು ಗಾಡಿಯ ಬಾಗಿಲನ್ನು ತೆರೆಯಲು ಪ್ರಯತ್ನಿಸುತ್ತಾ ದಡದಡ ಸದ್ದು ಮಾಡಿದರು. ಸುರೇಶ್ ಎದ್ದು ಬಾಗಿಲಿಗೆ ಒಳಗಿಂದ ಹಾಕಿದ್ದ ಅಗುಳಿಯನ್ನು ತೆಗೆಯಲು ಪ್ರಯತ್ನಿಸಿದ. ಆದರೆ ಹೊರಗಿದ್ದಾತ ಬಾಗಿಲನ್ನು ಬಲವಾಗಿ ತಳ್ಳುತ್ತಿದ್ದರಿಂದಲೋ ಏನೋ ಸುಲಭವಾಗಿ ತೆಗೆಯಲಾಗದೆ ಹೊರಗಿಂದ ತಳ್ಳುತ್ತಿದ್ದವರ ಮೇಲೆ ಸ್ವಲ್ಪ ತಾಡ್ರಿ, ಯಾಕೆ ಹಾಗೆ ಗಡಿಬಿಡಿ ಮಾಡ್ತೀರಿ ಎಂದು ರೇಗಿದ. ಬಾಗಿಲು ತೆರೆದಾಗ ಸುರೇಶನಿಗೆ ಆಶ್ಚರ್ಯ ಕಾದಿತ್ತು. ಸುರೇಶ್ ಅರೇ ಎಂದು ಉದ್ಗಾರ ತೆಗೆಯುತ್ತಿದ್ದಂತೆಯೇ ರಾಜಪ್ಪ ಹೆಗಲಿಗೆ ನೇತುಕೊಂಡಿದ್ದ ಚೀಲದೊಡನೆ ಗಡಿಬಿಡಿಯಲ್ಲಿ ಒಳಬಂದ. ಮಳೆಯಲ್ಲಿ ಅವನು ಸಾಕಷ್ಟು ಒದ್ದೆಯಾಗಿದ್ದಂತೆ ತೋರಿತು. ರೈಲು ಇನ್ನೂ ಚಲಿಸುತ್ತಲೇ ಇತ್ತು. ರೈಲು ನಿಲ್ಲುವವರೆಗೆ ತಡೆಯಬಾರದೇನಯ್ಯ, ಹೆಚ್ಚು ಕಡಿಮೆ ಆದರೆ ಈ ಊರಲ್ಲಿ ಒಳ್ಳೆಯ ಆಸ್ಪತ್ರೆ ಸಹಿತ ಇಲ್ಲ ಎಂದು ಸುರೇಶ್ ಎಚ್ಚರಿಸಿದ. ನಾನು ಈ ಸ್ಟೇಷನ್ನಿನಲ್ಲಿ ರೈಲು ನಿಲ್ಲುತ್ತೆ ಅಂತ ತಿಳ್ಕೊಂಡು ಆಗಲಿಂದ ಕಾಯ್ತಿದ್ದೀನಿ. ಈಗ ರೈಲು ಬರೋ ಹೊತ್ತಿಗೆ ಮೇಲ್ ಟ್ರೈನಿಗೆ ಸ್ಟಾಪಿಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಓಡೋಡಿ ಬಂದ ಹತ್ತಿಬಿಟ್ಟೆ ಎಂದು ತನ್ನ ಸಾಹಸವನ್ನು ಇವರಿಬ್ಬರು ಪ್ರಶಂಸಿಸಬಹುದೆಂದು ಊಹಿಸಿ ರಾಜಪ್ಪ ಹಲ್ಲು ಕಿರಿದ. ಅಲ್ಲವೋ, ನೀನೊಬ್ಬ ವಿಚಿತ್ರ ವ್ಯಕ್ತಿ ಕಣಯ್ಯ. ಬೆಳಗ್ಗೆ ಅತ್ಲಾಗೆ ಹೋದವ ಇಷ್ಟೊತ್ತಿನವರೆಗೆ ಏನು ಮಾಡ್ತಿದ್ದೆ? ಇದ್ಯಾಕೆ ರಾತ್ರೋರಾತ್ರಿ ಬಂದು ಹೋಗ್ತಾ ಇರೋ ರೈಲಿಗೆ ಹತ್ತಿಕೊಂಡೆ? ಎಲ್ಲಿಗೆ ಹೊರಟಿದ್ದೀಯಾ? ಸುರೇಶ್ ಆಗ ತಾನೇ ಒಳಬಂದಿದ್ದ ರಾಜಪ್ಪನ ಮೇಲೆ ಪ್ರಶ್ನೆಗಳ ಮಳೆಯನ್ನೇ ಸುರಿಸಿದ. ಠೇರೋ ಠೇರೋ, ತಡಿಯೋ ಮಾರಾಯ, ಒಳ್ಳೆ ಕ್ರಿಮಿನಲ್ ಇನ್ವೆಸ್ಟಿಗೇಟರ್ ಥರ ಪ್ರಶ್ನೆ ಮಾಡ್ತಿದ್ದೀಯಲ್ಲ, ಸ್ವಲ್ಪ ಸುಧಾರಿಸಿಕೊಳ್ತೇನೆ. ರೈಲಿನ ಜೊತೆ ಗಂಟೆಗೆ 20 ಮೈಲಿ ವೇಗದಲ್ಲಿ ಓಡಬೇಕೆಂದರೆ ಹುಡುಗಾಟನಾ? ಎದುರಿಸರು ಬರ್ತಾ ಇದೆ ಎಂದ ರಾಜಪ್ಪ ರೈಲು ಗಾಡಿಯ ಬಾಗಿಲು ಮುಚ್ಚಿ ನಿಂತುಕೊಂಡೇ ಸುಧಾರಿಸಿಕೊಳ್ಳುತ್ತಾ ತೊಡಗಿದ. ಅವನು ರೈಲು ಗಾಡಿಯ ಜೊತೆ ಕೊಂಚ ದೂರ ಓಡಿದ್ದರಿಂದ ಸುಸ್ತಾಗಿದ್ದಂತೂ ನಿಜ.
ಕೂತ್ಕೊಳ್ಳಿ ಎಂದು ಎದುರಿನ ಬೆಂಚು ತೋರಿಸುತ್ತಾ ಗೌರಿ ರಾಜಪ್ಪನಿಗೆ ಹೇಳಿದಳು. ಓಹ್, thank you thank you madam ಎನ್ನುತ್ತಾ ರಾಜಪ್ಪ ಕೂತುಕೊಳ್ಳುವುದೇನೋ ಮಲಗಿಕೊಂಡೇ ಹೋಗು, ಅಷ್ಟು ಜಾಗ ಇರೋ ಹಂಗಿದೆ. ಈ ಕಾರಣಕ್ಕೆ ನಾನು ಇವತ್ತು ರೈಲು ಹಿಡಿದಿದ್ದು ಎಂದು ಕುಳಿತುಕೊಳ್ಳುತ್ತಾ ರಾಜಪ್ಪ ಸುರೇಶನ ಕಡೆಗೆ ತಿರುಗಿ, ನೋಡಯ್ಯ, ಇಡೀ ಜರ್ನಿ ಮಾತಾಡಬಹುದು, ಮನೆಗೆ ಬಂದು ಡಿಸ್ಕಸ್ ಮಾಡಬೇಕೆಂದಿದ್ದನ್ನು ಹೇಳೋದಕ್ಕೆ ನನಗೆ ಒಳ್ಳೆಯ ಸಮಯ ಸಿಕ್ಕಿದೆ ಹಾಗಾಯಿತು. ಅದಿರಲಿ, ಈ ನಿಮ್ಮೂರಿನ ರೈಲು ಇದೇನೋ ರೈಲೋ ಎತ್ತಿನ ಗಾಡಿಯೋ? ನನ್ನಂಥ ನಾಗಮಂಗಲದ ಕೋಣ ಸಹಿತ ಓಡಿ ಬಂದು ಹತ್ಬೋದಾ? ಅಂದರೆ ಇದು ಎಷ್ಟು ಸ್ಪೀಡಾಗಿ ಹೋಗುತ್ತೆ ನೋಡಿಕೊ ಎಂದು ರೈಲಿನ ಬಗ್ಗೆ ತಿರಸ್ಕಾರ ಪ್ರಕಟಿಸಿದ. My dear fellow, ಇದು ಹೋಗೋ ದಾರಿ ಹಾಗಿದೆ ಕಣಯ್ಯ. ಸ್ಪೀಡಾಗಿ ಏನಾದರೂ ಹೋದರೆ ಒಂದೇ ಸಾರಿ ಯಮಲೋಕಕ್ಕೆ ಹೋಗ್ತೀಯ ಅಷ್ಟೇ. ಈ ರೈಲಿಗೆ ರಾತ್ರಿ ಹತ್ತಿರೋದ್ರಿಂದ ನಿನಗೆ ಗೊತ್ತಾಗ್ತಾ ಇಲ್ಲ. ಬೆಳಗಿನ ಹೊತ್ತು ಬಾ, ಆಗ ನಿನಗೆ ಗೊತ್ತಾಗ್ತದೆ ಯಾಕೆ ನಿಧಾನ ಹೋಗ್ತಾನೆ ಅಂತ. ಅದೂ ಅಲ್ಲದೆ ಯಾಕೆ ಬೇಗ ಹೋಗಬೇಕು ಹೇಳು? ಅರ್ಧ ರಾತ್ರಿಯಲ್ಲಿ ತಗೊಂಡು ಹೋಗಿ ಯಾವುದಾದ್ರೂ ಸ್ಟೇಷನ್ನಲ್ಲಿ ಇಳಿಸಿದರೆ ಈ ಕತ್ಲಲ್ಲಿ ಈ ಕಾಡು ನಮ್ಮ ಕತೆ ಏನು? ಯೋಚನೆ ಮಾಡು. ಸ್ಟೇಷನ್ನಿನಲ್ಲಿ ಕಪೆ ಸುತ್ತ ಕೂರೋದರ ಬದಲು ರೈಲಲ್ಲಿ ನಿದ್ದೆ ಮಾಡಬಹುದಲ್ಲ. ಸರಿ ಕಣೋ, ನೀನು ಹೇಳೋದೆಲ್ಲ ಸರಿ. ಆದರೂ ಇಷ್ಟು ನಿಧಾನ ಅಂದ್ರೇನಯ್ಯ? ರೈಲು ಅಂದಮೇಲೆ ಹೆಸರಿಗೆ ಮರ್ಯಾದೆ ಬೇಡವೇನೋ? ತುತ್ತೇರಿ, ಇದು ಹೋಗೋ ಮರ್ಜಿ ನೋಡಿದರೆ ಬೆಳಗಿನ ಜಾವಕ್ಕೋ ಇದು ಇದ್ದಲ್ಲೇ ಇರೋ ಹಾಗೆ ಕಾಣ್ತದೆ ಎಂದ ರಾಜಪ್ಪ. ಸುರೇಶನ ಯಾವ ಸಮಜಾಯಿಷಿಗೂ ಅವನು ಒಪ್ಪುವ ಹಾಗೆ ಕಾಣಲಿಲ್ಲ. ರೈಲು ನಿಧಾನವಾಗಿ ಚಲಿಸುತ್ತಿತ್ತು. ದಾರಿಯುದ್ದಕ್ಕೂ ಗಳಿಗೆಗೊಮ್ಮೆ ಚಕ್ರಗಳು ಸ್ಲಿಪ್ಪಾಗುತ್ತಾ ಜುಗು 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 ಸದ್ದಾಗುತ್ತಿತ್ತು. ಗೌರಿಗೆ ತಮಗೆ ರೈಲಿನಲ್ಲಿ ಕಂಪನಿ ಕೊಡಲು ಇನ್ನೊಬ್ಬ ಪರಿಚಿತ ಸಿಕ್ಕಿದ್ದು ಸಂತೋಷವಾಯಿತು. ಏನೇ ಆಗಲಿ, ಕಳ್ಳರು ಈಗೇನಾದರೂ ಹತ್ತಿದರೆ ನಮ್ಮದೇ ಮೆಜಾರಿಟಿ ಇರುವುದನ್ನು ನೋಡಿ ಸುಮ್ಮನಾಗಬೇಕಾಗುತ್ತದೆ ಎಂದು ಯೋಚಿಸಿದಳು. ರಾಜಪ್ಪ ಎದುರುಗಡೆ ಬೆಂಚಿನ ಧೂಳು ಹೊಡೆಯುತ್ತಾ ತನ್ನ ಹೆಗಲಲ್ಲಿದ್ದ ಚೀಲ ಪಕ್ಕಕ್ಕಿಡುತ್ತಾ ಕುಳಿತು, ಈಗ ಕೇಳಯ್ಯ ನಿನ್ನ ಪ್ರಶ್ನೆಗಳನ್ನು, ಉತ್ತರ ಕೊಡೋಣ. ರೈಲು ಗಾಡಿ ಬಾಗಿಲು ತೆಗೆಯೋದಕ್ಕೆ ಮೊದಲೇ ಶುರು ಮಾಡಿದ್ದೆಲ್ಲ, ಆ ಮಳೆಯಲ್ಲಿ ಫುಟ್ ಬೋರ್ಡಿನ ಮೇಲೆ ನಿಂತುಕೊಂಡು ನಿನಗೆ ಹೇಗೆ ಉತ್ತರ ಹೇಳೋದು ಹೇಳು ಎಂದು ಸಾವಧಾನವಾಗಿ ಹೇಳಿದ. ಮಳೆಯಲ್ಲಿ ಸರಿಯಾಗಿ ನೆನೆದ ಹಾಗೆ ಕಾಣ್ತದಲ್ಲೋ, ನಿನ್ನ ಚೀಲದೊಳಗೆ ಟವಲ್ ಏನಾದರೂ ಇಟ್ಟಿದ್ದರೆ ತೆಗೆದು ಒರೆಸ್ಕೋ ಎಂದು ರಾಜಪ್ಪ ಕೂದಲೆಲ್ಲ ಒದ್ದೆಯಾಗಿದ್ದನ್ನು ನೋಡಿ ಸುರೇಶ್ ಹೇಳಿದ. ಮಾರಾಯ, ಬಟ್ಟೆ ಒದ್ದೆಯಾದರೂ ಪರವಾಗಿಲ್ಲ, ಚೀಲ ಒದ್ದೆಯಾಗಬಾರ್ದು. ನನ್ನದು ಮ್ಯಾನ್ಸ್ಕ್ರಿಪ್ಟ್ ಕಂತೆ ಎಲ್ಲ ಅದರೊಳಗೆ ಇಟ್ಕೊಂಡಿದ್ದೀನಿ. ತಲೆ ಒಂಚೂರು ಒದ್ದೆ ಆಗಿರಬಹುದು, ಅದೇನು ಮಹಾ ಬಿಡು, ಗಾಳಿಗೆ ತಾನೇ ಆರಿಕೊಳ್ಳುತ್ತೆ ಎಂದು ಬಟ್ಟೆ ಒದ್ದೆಯಾದ್ದರ ಬಗ್ಗೆ ನಿರ್ಲಕ್ಷ್ಯ ತೋರಿ ರಾಜಪ್ಪ ಕ್ರಾಪಿನ ಮೇಲೆ ಕೈಯಾಡಿಸಿದ.
ರಾಜಪ್ಪ, ನಿನ್ನ ವ್ಯವಹಾರನೇ ನನಗೆ ಅರ್ಥವಾಗ್ತಾ ಇಲ್ಲ. ಬೆಳಗ್ಗೆ ಯಾವುದೋ ಕಡತ ಎಡಿಟ್ ಮಾಡಿಕೊಡಬೇಕಾಗಿದೆ ಅಂತ ಹೇಳಿದವನು ಅದರ ವಿಚಾರ ಮುಂದೇನನ್ನೂ ತಿಳಿಸದೆ ಗಡಿಬಿಡಿಯಲ್ಲಿ ಮಾಯ ಆದೆ. ಈಗ ನೋಡಿದರೆ ಓಡ್ತಾ ಇರೋ ರೈಲೊಳಗೆ ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷ ಆಗಿ ನಿನ್ನ ಕಡತದ ಯೋಗಕ್ಷೇಮ ನೋಡಿಕೊತ್ತಾ ಇದೀಯಾ. ಇದೇನು ನಿನ್ ಕತೆ? ಅದನ್ನು ಯಾಕೆ ಹೊತ್ಕೊಂಡು ತಿರುಗ್ತಾ ಇದೀಯಾ? ವಿಚಿತ್ರ ಮನುಷ್ಯ ಕಣಯ್ಯ ನೀನು ಎಂದು ಸುರೇಶ್ ಆಶ್ಚರ್ಯ ಸೂಚಿಸಿದ. ಸಿಂಪಲ್ ಸುರೇಶ್, ಅದರಲ್ಲಿ ಆಶ್ಚರ್ಯ ಪಡುವಂಥದ್ದು ನಿನಗೇನಿದೆ? ನನಗೆ ಅರ್ಥವಾಗ್ತಾ ಇಲ್ಲ. ಬೆಳಗ್ಗೆ ನೀನೇ ಹೇಳಿದೆಯೇನಲ್ಲ ಆ ಕಡತ, ಅದನ್ನು ರೆಡಿ ಮಾಡಿ ಕೊಡಬೇಕಂತಾನೇ ನಾನು ದೇವಪುರಕ್ಕೆ ಬಂದಿದ್ದು. ಈಗ ಓಡಿ ಬಂದು ರೈಲಿಗೆ ಹತ್ತಿಕೊಂಡಿದ್ದು. ಅದಕ್ಕೆ ಈಗ ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿದೆ. ಇಲ್ಲೆಲ್ಲೋ ಅಮ್ಮಾಡಲ ಅಂತ ಒಂದು ಊರಲ್ಲಿ ದೇವಸ್ಥಾನ ಇದೆಯಂತೆ. ನನಗೆ ಒಂಚೂರು ಕರೆಕ್ಟಾಗಿ ಗೈಡ್ ಮಾಡಬೇಕು ಕಣೋ. ನನ್ನ ಹತ್ತಿರ ಇರೋ ಕಡತದಲ್ಲಿ ಸುಮಾರು ಲೈನ್ಗಳೇ ಮಿಸ್ಸಿಂಗ್ ಕಣಯ್ಯ. ಎಷ್ಟು ತಿಪ್ಪರ್ಲಾಗ ಹೊಡೆದರೂ ಅವುಗಳನ್ನು ತಿಳಿದುಕೊಳ್ಳದೆ ಅದನ್ನು ಎಡಿಟ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಈ ಕಡತದ ಇನ್ನೊಂದು ಕಾಪಿ ಏನಾದರೂ ಇದೆಯಾ ಅಂತ ಇಡೀ ರಿಸರ್ಚ್ ಇನ್ಸ್ಟಿಟ್ಯೂಟನ್ನೇ ತಲೆ ಕೆಳಗು ಮಾಡಿ ನೋಡಿದೆ. ಇದರದ್ದು ಮೈಕ್ರೋಫಿಲ್ಮೂ ತೆಗೆದಿಲ್ಲ, ಇದರದ್ದು ಇನ್ನೊಂದು ಕಾಪಿನೂ ಇಲ್ಲ. ಈ ಕಡತ ಬರೆದ ಕವಿ ಇದ್ದಿದ್ದು ಅಮ್ಮಾಡಲ ಊರಿನ ದೇವಸ್ಥಾನದಲ್ಲಂತೆ. ಆದ್ದರಿಂದ ಈ ಕವಿಯು ಇಲ್ಲಿಯನವನೇ ಅಂತಾಯಿತು. ಅಮ್ಮಾಡಲ ದೇವಸ್ಥಾನದ ಕವಿಯಾಗಿದ್ದರಿಂದ ಈ ಕಡತದ ಪ್ರತಿಗಳು ಅಲ್ಲಿರೋದು ಗ್ಯಾರಂಟಿ. ಅದ್ಯಾವ ಊರು, ಅದ್ಯಾವ ದೇವಸ್ಥಾನ ನನಗೆ ತಿಳಿಯಬೇಕು. ನೀನು ಇದನ್ನು ಎಡಿಟ್ ಮಾಡಿ ರೆಡಿ ಮಾಡಿ ಕೊಡೋದಕ್ಕೆ ನಿನ್ನ ಕೈಯಲ್ಲಿ ಏನು ಸಹಾಯ ಆಗ್ತದೆ ಮಾಡಿಕೊಡಬೇಕು, ಆಯಿತಾ ತಾನೇ? ನಾನು ನಿನ್ನ ಹತ್ತಿರ ಡಿಸ್ಕಸ್ ಮಾಡೋದಕ್ಕೆ ಬರುತ್ತೇನೆ ಅಂತ ಹೇಳಿದೆನಲ್ಲ, ಇನ್ನಾವುದಕ್ಕೂ ಅಲ್ಲ, ಇದಕ್ಕೆ. ರಾಜಪ್ಪ, ನಾನು ಯೂನಿವರ್ಸಿಟಿ ಬಿಟ್ಟು ಎಷ್ಟು ದಿನ ಆಯಿತು? ಹಳಗನ್ನಡ ಓದೋಕ್ಕೆ ಸಹಿತ ಮರೆತು ಹೋಗಿರುತ್ತೆ. ಅಂಥದ್ರಲ್ಲಿ ನಾನು ಈ ಸಹಾಯ ಮಾಡೋದು ಎಂದರೆ ಹೇಗೋ? ನನಗೆ ಈಗ ಆ ಹಳಗನ್ನಡದ ಚಂಪು ಕಾವ್ಯಗಳು, ಆ ರಗಳೆಗಳ ಕ್ಷಳಗಳು, ಷಟ್ಪದಿ ರಗಳೆ ಎಲ್ಲ ನೆನೆಸಿಕೊಂಡರೆ ನಡುಕ ಬರುತ್ತೆ ಎಂದು ಸುರೇಶ್ ಹೇಳುತ್ತಿರಬೇಕಾದರೆ ರೇಗಿದ ರಾಜಪ್ಪ ಅವನನ್ನು ಅರ್ಧಕ್ಕೆ ಮಾತು ನಿಲ್ಲಿಸುವಂತೆ ಮಾಡಿ, ನೋಡೋ, ನಿನ್ನದು ಅವೆಲ್ಲ ಸ್ಟಂಟು ಬೇಡ. ನೀನು ಈಗ ಇಲ್ಲೆಲ್ಲೋ ಕೊಂಪೆ ಸೇರಿರಬಹುದು. ನಿನ್ನ ಹಣೆ ಬರಹ ನಾನೇನು ಮಾಡೋದಕ್ಕಾಗುತ್ತೆ? ಆದರೆ ನಿನ್ನ ಹೊಗಳೋದಕ್ಕಲ್ಲ, ಸತ್ಯವಾಗಲೂ ಹೇಳೋದಾದರೆ ನಮ್ಮ ಪ್ರೊಫೆಸರ್ ಹೋದ ಮೇಲೆ ಹಳಗನ್ನಡ ಪಾಂಡಿತ್ಯ ಇರೋರು ನಿನ್ನ ಬಿಟ್ಟರೆ ಇನ್ಯಾರೂ ಇಲ್ಲ. ನಿಜವಾಗಿಯೂ ಇನ್ನು ಯಾರಾದರೂ ಇದ್ದಾರೆ ಅನ್ನಿಸಿದರೆ ಅವರ ಹೆಸರು ಹೇಳು, ನಾನು ಸಂತೋಷವಾಗಿ ಅವರ ಹತ್ತಿರನೇ ಹೋಗುತ್ತೇನೆ. ನಿನ್ನಂಥ ಕಾಮನ್ ಸೆನ್ಸ್ ಇಲ್ಲದವನ ಹತ್ತಿರ ಹೇಗೋ ಗೋಳೆ ನನಗೆ ಬೇಡ ಎಂದು ಸಿಡುಕಿನಿಂದ ಹೇಳಿ ಗೌರಿ ಕಡೆಗೆ ತಿರುಗಿ, ನೋಡಿ ಮೇಡಮ್, ನಿಮ್ಮ ಯಜಮಾನರನ್ನು ಬೈತಿದ್ದೇನಂತ ಬೇಜಾರು ಮಾಡ್ಕೋಬೇಡಿ. ನೀವು ಇವನ್ನ ನಿನ್ನೆ ಮೊನ್ನೆಯಿಂದ ನೋಡಿರಬಹುದು. ನಾನು ಮಹಾರಾಜ ಕಾಲೇಜು ಸೇರಿದಾಗಲಿಂದ ನೋಡ್ತಿದ್ದೀನಿ. ದುಡ್ಡು ಸಂಪಾದನೆ ಮಾಡೋದೊಂದು ಬಿಟ್ಟು ಮಿಕ್ಕಿದರಲ್ಲೆಲ್ಲ ಇವನು ಪ್ರಚಂಡ. ಇದೇ ನನ್ನ ಕಡತ ಇವನಿಗೆ ಕಸದ ಬುಟ್ಟಿಯಲ್ಲಿ ಸಿಕ್ಕಿದ್ದರೆ ಇಡೀ ಜೀವಮಾನ ಅದರ ಮೇಲೆ ರಿಸರ್ಚ್ ಮಾಡ್ತಾ ಕಾಲ ಕಳೀತಿದ್ದ. ಈಗ ಸ್ವಲ್ಪ ಸಹಾಯ ಮಾಡಯ್ಯ, ನಾನಾದರೂ ನಾಲ್ಕು ಕಾಸು ಸಂಪಾದನೆ ಮಾಡ್ತೀನಿ ಅಂದರೆ ಹೇಗೆ ತಕರಾರು ತೆಗಿತಿದ್ದಾನೆ ನೋಡಿದ್ರಾ ಎಂದು ಗೌರಿಯ ಸಹಾನುಭೂತಿ ಗಳಿಸಲು ಪ್ರಯತ್ನ ಶುರು ಮಾಡಿದ.
ನೀನು ಅರೆ ಮನಸ್ಸಿನಲ್ಲಿ ನನ್ನ ಬೈತಾ ಇದ್ದೀಯಾ ಅನ್ನೋದು ನನಗೆ ಗೊತ್ತು. ಯಾಕೆ ಅನ್ನು, ದುಡ್ಡು ಹಾಳು ಮಾಡೋದರಲ್ಲಿ ನೀನು ಎಲ್ಲರಿಗೂ ಜಗದ್ಗುರು. ನೀನು ವಿವೇಕ ಬೋಧನೆ ಮಾಡಿದರೆ ಯಾರು ಕಿವಿಗೊಡ್ತಾರೆ ರಾಜಪ್ಪ? ನನ್ನ ಈ ಸದ್ಗುಣಗಳನ್ನೆಲ್ಲ ನೋಡೇ ಅವಳು ನನ್ನ ಮದುವೆ ಆಗಿರುವುದರಿಂದ ಕಟ್ಟಿಕೊಂಡೋರಿಗೆ ಕೋಡಿಂಗ ಮುದ್ದು ಎನ್ನುವ ಹಾಗೆ ನಿನ್ನ ಬೈಗುಳ ಎಲ್ಲ ಅವಳಿಗೆ ಹೊಗಳಿಕೆ ಥರ ಕಾಣಬಹುದು ಕಣೋ ಎಂದು ಸುರೇಶ್ ಹೇಳುತ್ತಿರಬೇಕಾದರೆ ಗೌರಿ ಇವರಿಬ್ಬರ ಮಾತು ತನ್ನ ಕಡೆಗೆ ತಿರುಗಿಸಿದ್ದನ್ನು ನೋಡಿ, ಸಾಕು ಸುಮ್ಮನೆ ಇರಿ, ಅದ್ಯಾವ ದೇವಸ್ಥಾನ, ಅಲ್ಲಿ ಏನಾದರೂ ಇವರಿಗೆ ಬೇಕಾಗಿರೋ ಕಡತ ಸಿಗುತ್ತಾ ವಿಚಾರಿಸಿ, ಸಹಾಯ ಮಾಡಿದರೆ ನಿಮ್ಮದೇನು ತಲೆ ಹೋಗುತ್ತಾ ಎಂದು ಜೋರು ಮಾಡಿದಳು. ಅಮ್ಮಾಡಲ ಅನ್ನೋ ಊರಿನ ಹೆಸರೇ ಕೇಳಿಲ್ವಲ್ಲೇ ನಾನು. ಜುಗಾರಿ ಕ್ರಾಸಿನ ಆಸುಪಾಸಿನಲ್ಲಿ ಯಾವ ದೇವಸ್ಥಾನದ ಅವಶೇಷವೂ ಇಲ್ಲವಲ್ಲೇ. ಇವನೇನಾದರೂ ಮಾಡ್ಲ ಊರನ್ನೇ ಅಮ್ಮಾಡಲ ಅಂತಿದ್ದಾನೋ ಏನೋ. ಇರಬಹುದು ಬಿಡಯ್ಯ, ಈ ಕಾವ್ಯ 300 ವರ್ಷ ಹಿಂದಿನದು. ಅಷ್ಟು ಹಿಂದೆ ಅದಕ್ಕೆ ಹಾಗೇ ಕರಿತಿದ್ರೋ ಏನೋ, ಯಾರಿಗೆ ಗೊತ್ತು. ಅಲ್ಲಿ ಏನಾದರೂ ದೇವಸ್ಥಾನ ಇದೆಯಾ? ದೇವಸ್ಥಾನದ ಆಸ್ತಿ ಅಂತ ಪುಸ್ತಕ ಅದು ಇದು ಇದೆಯಾ? ದೇವಸ್ಥಾನ ಇರಲ್ಲಯ್ಯ, ಅಲ್ಲಿ ಯಾವ ನರ ಮನುಷ್ಯರೂ ಇರೋ ಮಟ್ಟಿಗೆ ಕಾಣೆ. ಯಾವುದೂ ಒಂದು ಕಾಲದಲ್ಲಿ ದೇವಸ್ಥಾನ ಇತ್ತಂತೆ, ಈಗ ಅಲ್ಲಿ ಕಾಡು ಬಿಟ್ಟು ಇನ್ನೇನೂ ಇಲ್ಲ. ಆ ದೇವಸ್ಥಾನದ ಉಂಬಳಿ ಅಂತ ಅಲ್ಲೊಂದು ಹಾಳು ಅಡಿಕೆ ತೋಟ ತೋರಿಸ್ತಾರೆ. ಅದು ಯಾರಿಗೆ ಸೇರಿದ್ದೋ, ಯಾರು ಅದನ್ನು ಈಗ ನೋಡಿಕೊಳ್ತಾರೋ ನನಗೆ ಚೂರೂ ಗೊತ್ತಿಲ್ಲ. ಅಕಸ್ಮಾತ್ ನಿನಗೋಸ್ಕರ ನಾನು ಅದನ್ನು ಹುಡುಕಿದರೂ ನಿನಗೆ ನಿನ್ನ ಕಡತದ ಮೂಲ ಪ್ರತಿ ಸಿಗೋದು ಅಸಾಧ್ಯವೆಂದೇ ಹೇಳಬಹುದು. ನನ್ನ ಉತ್ಸಾಹಕ್ಕೆ ತಣ್ಣೆರಚುತ್ತಾ ಇದೀಯಾ ನೀನು ಸುರೇಶ್. ಅಷ್ಟೊಂದು ದೂರದಿಂದ ನಾನು ಬಂದಿದ್ದು ವ್ಯರ್ಥ ಆಗುತ್ತಲ್ಲಯ್ಯ. ನನ್ನ ಕರ್ಮ ನೋಡು, ಯಾವನೋ ಹೊಸದ ಕಗ್ಗ ಕಟ್ಟಿಕೊಂಡು ಊರೂರು ತಿರುಗಬೇಕಾಗಿರೋದು. ನಿನ್ನ ತಲೆನೋವನ್ನು ತಂದು ನನಗೆ ಅಂಟಿಸ್ಬೇಕಂತಿದ್ದೀಯಾ? ಅಡ್ರೆಸ್ ಇಲ್ಲದ ಊರಲ್ಲಿ ಒಂದಾನೊಂದು ಕಾಲದಲ್ಲಿ ದೇವಸ್ಥಾನ ಇತ್ತು ಅನ್ನೋ ಕತೆ ಕಟ್ಟಿಕೊಂಡು ಇಲ್ಲಿವರೆಗೆ ಬಂದಿದೀಯಲ್ಲ. ಹಿಂದೆ ಕುದುರೆ ಬೆನ್ನು ಬಿದ್ದು ದೇಶಾಂತರ ತಿರುಗುತ್ತಿದ್ದೀಯಲ್ಲ, ಆ ಚಾಳಿ ನಿನಗೆ ಇನ್ನೂ ಹೋಗಿರೋ ಹಾಗೆ ಕಾಣಲ್ಲ ಕಣೋ. ನೋಡೋ ಸುರೇಶ್, ನೀನು ಒಳ್ಳೆ ಮಾತಲ್ಲಿ ನನಗೆ ದೇವಸ್ಥಾನ ತೋರಿಸ್ತಿ, ಹಸ್ತಪತ್ರಿಕೆ ಹುಡುಕಿ ಕೊಟ್ಟೆಯೋ ಸಮ, ಇಲ್ಲದಿದ್ದರೆ ಇನ್ನೂ ದೊಡ್ಡ ತೊಂದರೆಗೆ ಸಿಕ್ಕೋಕೊತ್ತೀಯ. ಆ ಹಸ್ತಪತ್ರಿಕೆಯಲ್ಲಿ ಇಲ್ಲದಿರೋ ಸಾಲುಗಳನ್ನೆಲ್ಲ ನೀನೇ ಕರೆಕ್ಟಾಗಿ ಛಂದಸ್ಸು ಮಾತ್ರೆಗಣ ಎಲ್ಲ ನೋಡಿ ಬರೆದೇ ಕೊಡಬೇಕಾಗುತ್ತದೆ. ಈಗಲೇ ಹೇಳಿಬಿಟ್ಟಿದ್ದೇನೆ, ಹುಷಾರ್ ಎಂದು ಸುರೇಶನಿಗೆ ಬೆದರಿಸುವವನಂತೆ ಮಾಡುತ್ತಾ ರಾಜಪ್ಪ ತಮಾಷೆ ಮಾಡಿದ. ಕಗ್ಗತ್ತಲ್ಲಿ ರೈಲು ನಿಂತಿದೆಯೋ ಮುಂದುವರಿಯುತ್ತಿದೆಯೋ ಎನ್ನುವುದೂ ಸಹ ಗೊತ್ತಾಗಲಿಲ್ಲ. ರಾಜಪ್ಪ ಹಳೆಗನ್ನಡದ ಕಾವ್ಯಗಳಲ್ಲಿ ಖಾಲಿ ಬಿದ್ದಲ್ಲಿ ಏನೇನಿತ್ತು ಅಂತ ಪತ್ತೆ ಮಾಡಿ ತುಂಬಿಸೋದು ಏನು ಬಾಳೆಹಣ್ಣು ತಿಂದಂತೆ ಅಂತ ತಿಳ್ಕೊಂಡ್ಯಾ? ನಾನು ನೀನು ಸೇರಿಕೊಂಡು ಮನಸ್ಸಿಗೆ ಅನ್ನಿಸಿದ್ದನ್ನು ತುಂಬಿ ಪ್ರಕಟಿಸಿದರೆ ನಮ್ಮ kannada ಪಂಡಿತರುಗಳೆಲ್ಲ ಕಾದುಕೊಂಡಿರ್ತಾರೆ ನಿನ್ನ ಜನ್ಮ ಜಾಲಾಡಲು. ಇನ್ನೊಂದು ಪ್ರತಿ ಯಾರ ಹತ್ತಿರಾನೂ ಇಲ್ಲದಿದ್ದರೆ ಅವರು ಜಾಲಾಡೋದು ಹ್ಯಾಗಯ್ಯ? ನೀನು ಬರ್ಕೊಟ್ಟಿದ್ದೇ ಕೊನೆ ಮಾತಲ್ವಾ ಎಂದು ರಾಜಪ್ಪ ಸುರೇಶನಿಗೆ ಸಮಜಾಯಿಸಿ ಕೊಟ್ಟ. ನಿನ್ನ ಕಡತ ಒಂಚೂರು ಇತ್ಲಾಗ್ಲಿ ಕೊಡು ರಾಜಪ್ಪ, ಅದೇನು ಕಗ್ಗ ಹೊಸದಿದ್ದಾನೆ ಈ ಕವಿ ಅಂತಾದರೂ ನೋಡೋಣ. ಈ ಕವಿಯ ಹೆಸರು ಅದೇನಂತ ಹೇಳಿದೆ ಬೆಳಗ್ಗೆ, ಮರೆತೇ ಹೋಯಿತು ನನಗೆ ಎಂದು ಜ್ಞಾಪಿಸಿಕೊಳ್ಳಲು ಪ್ರಯತ್ನಿಸಿದ ಸುರೇಶ್ ತೆಗೆದುಕೊಳ್ಳಲು ಮುಂದೆ ಬಾಗಿದ.
ಗುರ್ರಾಜ್ ಪಂಡಿತ್ ಇವನ ಹೆಸರು ಸಹಿತ ನಾನು ಇಲ್ಲಿವರೆಗೆ ಕೇಳಿರಲಿಲ್ಲ. ಇವನ ಪುಸ್ತಕ ಎಡಿಟ್ ಮಾಡಿ ಪ್ರಕಟಿಸಿ ಯಾರಿಗೆ ಏನಾಗಬೇಕಾಗಿದೆಯೋ ದೇವರಿಗೇ ಗೊತ್ತು. ಧನ್ಯವಾದಗಳು.